ನಮಸ್ಕಾರ ಎಲ್ಲರಿಗೂ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ನನಗೊತ್ತು ತುಂಬಾ ಜನ ಒಂದು ವಿಚಾರದಲ್ಲಿ ಇವಾಗ ಬೇಜಾರಾಗಿದ್ದೀರಾ ಅಂತ ಹೇಳ್ಬಿಟ್ಟು, ಸ್ಪೆಷಲಿ ರೇಷನ್ ಕಾರ್ಡಿನ ವಿಚಾರದಲ್ಲಿ. ಒಂದು ಕಡೆ ನಮಗೆ ಗೃಹಲಕ್ಷ್ಮಿದು ಟೆನ್ಷನ್ ಆದರೆ ಇನ್ನೊಂದು ಕಡೆ ನಮಗೆ ಟೆನ್ಷನ್ ಆಗಿರೋದೇ ಈ ಒಂದು ರೇಷನ್ ಕಾರ್ಡಿನ ವಿಚಾರದಲ್ಲಿ. ಯುವ ನಿಧಿ ಏನಾಯಿತು ಅನ್ನೋದ್ರ ಬಗ್ಗೆ ಇದುವರೆಗೂ ಸರ್ಕಾರದಿಂದ ಯಾವುದೇ ರೀತಿ ಆಗಿರುವಂಥ ಮಾಹಿತಿಗಳು ಆಚೆ ಬರ್ತಾ ಇಲ್ಲ. ನನ್ನ ಚಾನಲಲ್ಲಿ ವಿಡಿಯೋ ನೋಡ್ತಾ ಇರೋದ್ರಲ್ಲಿ ಯಾರಿಗಾದ್ರೂ ಯುವ ನಿಧಿ ಹಣ ಬರ್ತಾ ಇದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಕರೆಕ್ಟಾಗಿ ತಿಂಗಳ ತಿಂಗಳ ಬರ್ತಾ ಇದೆಯಾ, ಇಲ್ಲಾಂದ್ರೆ ಮತ್ತೇನಾದರೂ ನಿಮ್ಗಳ್ದು ಹಣನ ಪೆಂಡಿಂಗ್ ಇಟ್ಕೊಂಡಿದ್ದೀರಾ ಅಂತ ತಿಳಿಸಿ. ಬೋತ್ ಡಿಗ್ರಿ ಹೋಲ್ಡರ್ಸು ಮತ್ತು ನಾನ್ ಡಿಗ್ರಿ ಹೋಲ್ಡರ್ಸ್ಗೆ ಇಬ್ರಿಗೂ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಲ್ವಾ, ಒಂದೂವರೆ ಸಾವಿರ ಮೂರು ಸಾವಿರ ರೂಪಾಯಿ. ಸೊ ದಯವಿಟ್ಟು ಯುವ ನಿಧಿ ಫಲಾನುಭವಿಗಳು ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ತಿಂಗಳ ತಿಂಗಳ ಅಟ್ಲೀಸ್ಟ್ ನಿಮ್ಗಾದ್ರೂ ಕರೆಕ್ಟಾಗಿ ಹಣ ಬರ್ತಾ ಇದೆಯಾ ಅಂತ ಹೇಳ್ಬಿಟ್ಟು. ಇನ್ನು ರೇಷನ್ ಬಗ್ಗೆ ಮಾತಾಡೋದಾದ್ರೆ, ರೇಷನ್ನು ತಿಂಗಳ ತಿಂಗಳ ಕೊಡ್ತಾ ಇದ್ದಾರೆ, ರೇಷನ್ ಡಿಪೋಗಳಿಗೆ ಹೋಗಿ ತಗೊಂತಾ ಇದ್ದೀರಾ. ಆದರೆ ಎರಡು ತಿಂಗಳ ಅಕ್ಕಿ ಹಣ ಮಾತ್ರ ಮೋಸ ಮಾಡಿದ್ರು, ಎರಡು ತಿಂಗಳು ಅಕ್ಕಿ ಹಣನ ಕೊಡ್ಲಿಲ್ಲ ಸರ್ಕಾರ, ಅದು ಹೋಯ್ತು ಆಯ್ತಾ. ಈ ಕಡೆ ನಮಗೆ ಗೃಹಲಕ್ಷ್ಮಿ ಹಣ ಬರಬೇಕು ಬರಬೇಕು ಅಂತ ಇವತ್ತು ಬರುತ್ತೆ ಇವತ್ತು ಬರುತ್ತೆ ಅಂತಾರ. ಈ ಮನೆ ಬಾಗ್ಲು ಮುಂದೆ ನಾಳೆ ಬಾ ನಾಳೆ ಬಾ ಅಂತ ಬರೀತಾರಲ್ಲ, ಈ ಕೊಳಿದವ ಬಂದ್ಬಿಡುತ್ತೆ ಅಂದ್ಬಿಟ್ಟು ಆ ಥರ ಆಗೋಗ್ಬಿಡಿದೆ ಗೃಹಲಕ್ಷ್ಮಿ. ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತ ಇದುವರೆಗೂ ಇಪ್ಪತ್ತ್ಮೂರನೇ ಕಂತಿನ ಹಣ ಮಾತ್ರ ಸರ್ಕಾರ ರಿಲೀಸ್ ಮಾಡಲೇ ಇಲ್ಲ, ಅದ್ರ ಬಗ್ಗೆ ತುಟುಕ್ ಪಿಟಿಕು ಅಂತ ಇಲ್ಲ. ಇದ್ರ ಜೊತೆಗೆ ಅಕ್ಟೋಬರ್ ತಿಂಗಳು ಸಮೇತ ಕಳೆದೋಯ್ತು. ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ನೆನಪಿದ್ರೆ ಅನೌನ್ಸ್ಮೆಂಟ್ನ ಸರ್ಕಾರದವರು ಮಾಡಿದ್ರು. ಕೆ ಎಚ್ ಮುನಿಯಪ್ಪ ಅವರೇ ಸ್ವತಃ ಹೇಳಿದ್ರು, ರೇಷನ್ ಕಾರ್ಡ್ಗಳು ನಾವು ಬರೋಬ್ಬರಿ ಏಳೂವರೆ ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿರೋ ಇದರಿಂದ ಎಷ್ಟೋ ಜನಕ್ಕೆ ಇವಾಗ ration card ಹೊಸದಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶನ ಕಲ್ಪಿಸ್ಕೊಡ್ತೀವಿ. ಈ ತಿಂಗಳಲ್ಲಿ ಅಂದ್ರೆ ಅಕ್ಟೋಬರ್ ತಿಂಗಳಲ್ಲಿ ನಾವು ಒಂದು ಎರಡು ದಿನ ಮೂರು ದಿನ ಟೈಮ್ ಕೊಡ್ತೀವಿ, ಹೊಸ ರೇಷನ್ ಕಾರ್ಡ್ಗೆ ನೀವುಗಳು ಅರ್ಜಿನ ಸಲ್ಲಿಸ್ಬೋದು ಅಂತ ಹೇಳ್ಬಿಟ್ಟು ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಂತ ಕೆ ಎಚ್ ಮುನಿಯಪ್ಪ ಅವರು, ಆಹಾರ ಇಲಾಖೆಯ ಸಚಿವರು. ಆದರೆ ಅಕ್ಟೋಬರ್ ತಿಂಗಳಲ್ಲಿ ಅವಕಾಶ ಬಿಡಲೇ ಇಲ್ಲ, ಅವಕಾಶನ ಕೊಡಲೇ ಇಲ್ಲ. ಈಗ ನಾವು ಆಲ್ರೆಡಿ ನವೆಂಬರ್ ತಿಂಗಳಿಗೆ ಬಂದಾಯಿತು. ಇಷ್ಟೊಂದು ಡಿಲೇ ಮಾಡುವಂಥ ಏನು ತೊಂದರೆ ಏನಿದೆ ಸರ್ಕಾರದಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ಬಿಟ್ಟು ಟೆಕ್ನಿಕಲ್ ಇಶ್ಯೂ ಅಂತ ಒಂದು ವರ್ಷದಿಂದ ಆಟ ಆಡ್ಸಿದ್ರು. ಆ ಸರ್ವರಿಂದ ಈ ಸರ್ವರ್ಗೆ ಹೋಗ್ತಾ ಇದೆ, ನಮಗೆ ಟೈಮ್ ಬೇಕು, ಅದು ಬೇಕು, ಡಾಕ್ಯುಮೆಂಟ್ಸ್ ಎಲ್ಲ ಟ್ರಾನ್ಸ್ಫರ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನೆಪಾನ ಕೊಟ್ಟರು. ಬಟ್ ಇವಾಗ ಎಲ್ಲಾನು ಆಗೋಗಿದೆಯಲ್ಲ, ಆದರೂ ಸಮೇತ ಹೊಸ ರೇಷನ್ ಕಾರ್ಡ್ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಯಾಕೆ ಕೊಡ್ತಾ ಇಲ್ಲ ಅನ್ನೋದು ನನ್ನ ಒಂದು ಪ್ರಶ್ನೆ ಕೂಡ, ಜೊತೆಗೆ ನಿಮ್ಮ ಪ್ರಶ್ನೆ ಕೂಡ. ಏಳೂವರೆ ಲಕ್ಷ, ಆಮೇಲೆ ಮೊನ್ನೆ ನೋಡಿದ್ರೆ ಮತ್ತೆ ಎರಡು ಲಕ್ಷ, ಬರೋಬ್ಬರಿ ಹತ್ತು ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿರೋ ಪ್ರಕಾರ ಅಟ್ಲೀಸ್ಟ್ ಒಂದು ಲಕ್ಷ ಜನಕ್ಕಾದರೂ ration card ಅಪ್ಲಿಕೇಶನ್ಗೆ ಓಪನ್ ಮಾಡಬೇಕಾಗಿತ್ತು, ಓಪನ್ನೇ ಮಾಡಲಿಲ್ಲ. ತುಂಬ ಜನ ಬೆಳಗಿಂದ ರಾತ್ರಿವರೆಗೂ ration card ಅಪ್ಲಿಕೇಶನ್ ಯಾವಾಗ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ. ಸರ್ಕಾರದವರು ದಿಢೀರ್ ಅಂತ ಅನೌನ್ಸ್ ಮಾಡ್ತಾರೆ, ನಮ್ಮ ಜನ ಎಲ್ಲೆಲ್ಲೋ ಇರ್ತಾರೆ, ಅವ್ರವ್ರ ಕೆಲಸ ಅವ್ರವ್ರು ಬ್ಯುಸಿ ಇರ್ತಾರೆ, ಎರಡು ಅವರ್ ಕೊಟ್ಬಿಡ್ತಾರೆ. ಎರಡು ಅವರಲ್ಲಿ ನಮ್ಮ ಜನ ಎಲ್ಲಿ ಹೋಗೋಕ್ಕಾಗುತ್ತೆ, ಅವ್ರು ಎಲ್ಲಿರ್ತಾರೋ, ಅವ್ರ ಕೆಲಸಗಳು ಏನೇನು ಇರ್ತವೋ. ಸರ್ಕಾರ ಅಂತೂ ನಮ್ಮ ಒಂದು ಕಷ್ಟಗಳಿಗೆ ಸ್ಪಂದಿಸ್ತಾ ಇಲ್ಲ ಅನ್ನೋದು ನೀಟಾಗಿ ಕಾಣಿಸ್ತಾ ಇದೆ. ಇವ್ರುಗಳಿಗೆ ಬೇರೆ ವಿಚಾರಗಳಿಗೆ ಫಂಡ್ ಬರುತ್ತೆ, ದೇವಸ್ಥಾನದ ಫಂಡ್ಗಳು ಬರುತ್ತೆ, ಜಾತ್ರೆಗಳ ಫಂಡಿಂಗ್ ಬರುತ್ತೆ. ಫಂಡೆಲ್ಲ ಏನು ಮಾಡ್ತಾ ಇದ್ದೀರಾ? ಗೃಹಲಕ್ಷ್ಮಿಗೂ ಕೊಡ್ತಾ ಇಲ್ಲ. ಈ ಕಡೆ ಹೊಸ ಯೋಜನೆಗಳಿಗೆ ತೆಗಿತೀವಿ ಮಾಡ್ತೀವಿ, ಗೃಹಲಕ್ಷ್ಮಿಗೆ ಐವತ್ತು ಸಾವಿರ ಸಾಲ ಕೊಡೋದಕ್ಕೆ ನಾವು ರೆಡಿ ಮಾಡಿ ಅದೆಲ್ಲ ಬಿಟ್ಬಿಟ್ಟು ಬರಬೇಕಾಗಿರೋ ದುಡ್ಡಿನ ಫಸ್ಟ್ ಕೊಟ್ಟು ಬಿಟ್ರೆ ನಿಮ್ಗೆ ಯಾ ನಿಮ್ಮ ತಂಟೆಗೆ ಯಾರು ಬರ್ತಾರೆ ಬಾಸ್? ಸೊ ತುಂಬಾ ಸಮಸ್ಯೆ ಆಗಿದೆ. ನವೆಂಬರ್ ತಿಂಗಳಲ್ಲಿ ಏನಾದರೂ ಎಕ್ಸ್ಪೆಕ್ಟೇಷನ್ಸ್ ಇದೆಯಾ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅಂದರೆ ಇದ್ರ ಬಗ್ಗೆ ಇನ್ನೂ ಮಾಹಿತಿ ಬಂದಿಲ್ಲ. ಯಾಕಂದರೆ ಇವಾಗ ತಿಂಗಳು ಶುರು ಆಗಿರೋದ್ರಿಂದ ಹತ್ತನೇ ತಾರೀಕಿನ ಮೇಲೆ ನಮಗೆ ಬಹುಶೇಕಡ ಯಾವುದಾದ್ರೂ ಒಂದು ರೇಷನ್ ಕಾರ್ಡಿನ ಬಗ್ಗೆ ಒಂದು ಅಪ್ಡೇಟು ಸಿಗುವಂಥ ಚಾನ್ಸಸ್ಗಳಿದ್ದಾವೆ. ಹತ್ತನೇ ತಾರೀಕುವರೆಗೂ ನಾವೆಲ್ಲರೂ ಕಾಯಬೇಕಾಗತ್ತೆ, ರೇಷನ್ ಕಾರ್ಡ್ದು ಏನಾದರೂ ಹೊಸ ವರದಿ ಬರ್ತದ, ಹೊಸ ವಿಷಯಗಳು ಬರ್ತದ ಅಂತ ಹೇಳ್ಬಿಟ್ಟು ನಾವು ವೇಟ್ ಮಾಡಬೇಕಾಗತ್ತೆ. ಇದು ಒಂಥರ ಗೊಂದಲ. ಯಾಕಂದರೆ ಇವಾಗ ನವೆಂಬರ್ ಶುರುವಾಯಿತು, ಇನ್ನು ಹತ್ತನೇ ತಾರೀಕಿಂದ ರೇಷನ್ನ ತಗೊಳ್ಳೋದಕ್ಕೆ ಹೋಗ್ತೀರಾ. ರೇಷನ್ ಡಿಪೋಗಳಲ್ಲೂ ರೇಷನ್ ಖಾಲಿಯಾಗಿ ಹೋಗಿದೆ ಅಂತ ಹೇಳಿ ತುಂಬ ಜನಕ್ಕೆ ವಾಪಸ್ ಕಳಿಸ್ತಾ ಇದ್ದಾರೆ. ರೇಷನ್ ಡಿಪೋಗೆ ಹೋದಾಗ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿಬಿಟ್ಟು ರೇಷನ್ ಕೊಡ್ದಿರೆ ವಾಪಸ್ ಕಳಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಬೇಕು ಅಂದರೆ ಸರ್ಕಾರ ಏನಾದರೂ ಒಂದು ಅಫಿಷಿಯಲ್ ಸ್ಟೇಟ್ಮೆಂಟ್ ಕೊಡಬೇಕು, ಇದ್ರ ಬಗ್ಗೆ ಮಾತಾಡಬೇಕು, ಜನಕ್ಕೆ what next ಅನ್ನೋದ್ರ ಬಗ್ಗೆ ಇವರೊಂದು ಕ್ಲಾರಿಟಿ ಕೊಟ್ಟರೆ ಎಲ್ಲರೂ ನೆಮ್ಮದಿಯಾಗಿರ್ತಾರೆ ಅಂತ ನನ್ನ ಭಾವನೆ. ನಿಮ್ಮ ಭಾವನೆ ಏನು ಅದನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಈಗಂತೂ ಸದ್ಯದ ಮಟ್ಟದಲ್ಲಿ ನಮಗೆ ರೇಷನ್ ಕಾರ್ಡಿನ ಬಗ್ಗೆ ಯಾವುದೇ ರೀತಿಯಾಗಿರುವಂಥ ಸದ್ಯದ ಮಟ್ಟದಲ್ಲಿ ಅಪ್ಡೇಟ್ಸ್ಗಳು ಸಿಗೋದು ಕಷ್ಟ ಇದೆ. ಸೊ ನೋಡೋಣ ಹೆಂಗಾಗುತ್ತೆ, ಏನು ಕತೆ ಅಂತ ಹೇಳ್ಬಿಟ್ಟು. ಏನೇ ಅಪ್ಡೇಟ್ಸ್ ಇದ್ದರೂ ನಾನು ವಿಡಿಯೋ ಮಾಡಿ ತಿಳಿಸುವಂಥ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ವಿಡಿಯೋಸ್ನ ವಾಚ್ ಮಾಡ್ತಾಯಿರಿ. ಸಣ್ಣ ಪುಟ್ಟ ಅಪ್ಡೇಟ್ಸ್ ಇದ್ದಲ್ಲೂ ನಾನು ನಿಮ್ಗೆ ಅಪ್ಡೇಟ್ ಮಾಡುವಂಥ ಪ್ರಯತ್ನ ಖಂಡಿತ ಮಾಡ್ತೀನಿ.